ದರ್ಶನ್ ಅವರಿಗೆ ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮೊದಲ ಬಾರಿಗೆ ಜೈಲಿನಿಂದ ಹೊರಬರು ಅದೃಷ್ಟ ಸಿಕ್ಕಿದಂತೆ ಎರಡನೇ ಬಾರಿಗೆ ಸಿಗೋದು ಅನುಮಾನವೇ ಅನ್ನಿಸ್ತಾ ಇದೆ ಹೀಗಿರುವಾಗ ದರ್ಶನ್ ತೂಕುದೀಪ ಅವರಿಗೆ ಆಗ್ಯನೋ ಕುಟುಂಬದ ಬೆಂಬಲವಿತ್ತು ಆದರೆ ಈಗ ಕುಟುಂಬವು ದುರಾಯಿತ ಅನ್ನೋ ಪ್ರಶ್ನೆ ಮೂಡಿಸಿದೆ ಅದಕ್ಕೆ ಕಾರಣವೂ ಇದೆ ಆದರೆ ದಸರಾ ಹಬ್ಬದಲ್ಲಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ ಹಾಗಾದರೆ ದರ್ಶನ್ ಅವರಿಗೆ ಆಗಿತ್ತೇನೋದನ್ನು ಸಂಪೂರ್ಣವಾಗಿ ನೋಡೋಣ ಬನ್ನಿ ದರ್ಶನ್ ತೂಗುದೀಪ ಒಂದು ಕಡೆ ಸಿನಿಮಾನೇ ಪ್ರಪಂಚ ಅಂತ ಬದುಕುತ್ತಿದ್ದವರು ವೈಯಕ್ತಿಕ ಜೀವನಕ್ಕೆ ಡೋಂಟ್ ಕೇರ್ ಅಂತಲೇ ಫ್ರೆಂಡ್ಸ್ ಟ್ರಿಪ್ ಫೋಟೋಗ್ರಫಿ ಫಾರ್ಮ್ ಹೌಸ್ ಅಂತ ಆರಾಮಾಗಿ ಸುತ್ತಾಡುತ್ತಿದ್ದ ದಾಸನಿಗೆ ಈಗ ಮಂಕು ಬಡಿದಿದೆ ಅಷ್ಟೇ ಅಲ್ಲದೆ ದರ್ಶನ್ ಅವರಿಗೆ ವಿಪರೀತ ಬೆನ್ನು ನೋವು ಕಾಣಿಸಿಕೊಂಡಿದ್ದು ಮಲಗಲು ಹಾಗೂ ಕುಳಿತುಕೊಳ್ಳಲು ಸಹ ಆಗುತ್ತಿಲ್ಲವಂತೆ ನೋವನ್ನು ತಾಳಲಾರದೆ ನಟ ದರ್ಶನ್ ಒಂಟಿಯಾಗಿ ಜೈಲಿನ ಕೋಣೆಯಲ್ಲಿ ಕಣ್ಣೀರಿಡುತ್ತಿದ್ದಾರೆ ಇತ್ತ ಆಗಾಗ ಬಂದು ದರ್ಶನ್ ಅವರನ್ನ ನೋಡಿಕೊಂಡು ಹೋಗುತ್ತಿಲ್ಲ ಪತ್ನಿ ವಿಜಯಲಕ್ಷ್ಮಿ ಅವರು ಸಹ ದರ್ಶನ್ ನೋಡಲು ಬರುತ್ತಿಲ್ಲ ಈಗಾಗಲೇ ಮೂರು ವಾರ ಆಯಿತು ಇನ್ನು ಸಹ ದರ್ಶನ್ ನೋಡಲು ಬಂದಿಲ್ಲ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರಿಗೆ ಬೆನ್ನು ನೋವು ಕಾಣಿಸಿಕೊಂಡಿದ್ದು ಅವರಿಗೆ ಜಾಮೀನು ಅರ್ಜಿ ಸಲ್ಲಿಸಲು ಕೂಡ ಅವಕಾಶ ಇಲ್ಲದಂತಾಗಿದೆ ಪತಿ ದರ್ಶನ್ ಅವರ ಪರಿಸ್ಥಿತಿ ಕಂಡು ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ ದಸರಾ ಹಬ್ಬದಲ್ಲಿ ಖುಷಿಯಿಂದ ಹಬ್ಬ ಆಚರಿಸುತ್ತಿದ್ದ ವಿಜಯಲಕ್ಷ್ಮಿ ಅವರು ಈ ಬಾರಿ ಎಲ್ಲೂ ಕಾಣಿಸಿಕೊಳ್ಳದೆ ಮೌನವಾಗಿದ್ದಾರೆ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ